ಖುಷಿ ಆಗತ್ತೆ ಇವತ್ತು ಈ ತುಮಕೂರಿಗೆ ಈ ಒಂದು ವೇದಿಕೆಗೆ ಬಂದಿದ್ದಕ್ಕೆ. ಮೊದಲನೇದಾಗಿ ನಾನು ಸುನಿಲ್ ಸರ್ಗೆ thanks ಹೇಳಕ್ ಇಷ್ಟಪಡ್ತೀನಿ. ಬನ್ನಿ ಸರ್ ಇಲ್ಲಿ. ಆ, ಇವ್ರ ಬಗ್ಗೆ ನನ್ಗೆ ಅಷ್ಟು ಗೊತ್ತಿರ್ಲಿಲ್ಲ, ಬಟ್ ಗೊತ್ತಾಯ್ತು ಇವಾಗ ಮೊನ್ನೆ ಬಂದು ನಮ್ಮ ಆಶ್ರಮದಲ್ಲಿ ಸಾಕಷ್ಟು ಡಿಸ್ಕಸ್ ಮಾಡಿದ ನಂತರ ತುಂಬಾ ಕಷ್ಟಪಟ್ಟು ಏನಾದ್ರೂ ಮಾಡ್ಬೇಕು ಅಂತ ಹೇಳಿ ತುಂಬಾ ಒದ್ದಾಡ್ತಾ ಇದ್ದಾರೆ. ನೀವೆಲ್ಲರೂ ಸಪೋರ್ಟ್ ಮಾಡಿ, ಆಶೀರ್ವಾದ ಮಾಡಿ, ಅವ್ರು ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಮನಸ್ಫೂರ್ತಿಯಾಗಿ ಬೇಡ್ಕೊಳ್ತೀನಿ. ಈಗ ನನ್ನ ಮಕ್ಕಳು ಅಂತ ಕರಿತೀವಿ, ಅದನ್ನೆಲ್ಲ ಬಿಟ್ಟು ಬಂದಿದ್ದೀನಿ ಅಂದ್ರೆ ನಿಮ್ಮೆಲ್ಲರೂ ಪ್ರೀತಿ ನನಗೆ ಅದಷ್ಟು ಮುಖ್ಯ. ಹಾಗಾಗಿ ಅಷ್ಟು ದೂರದಿಂದ ನಿಮ್ಮನ್ನ ನೋಡ್ಲೇಬೇಕಂತ ಬಂದಿದ್ದೀನಿ. ಮುಖ್ಯವಾಗಿ ನಾನು ಏನ್ ಕೇಳ್ಕೊಂತೀನಿ ಅಂದ್ರೆ, ಬಡವ್ರ ಮಕ್ಕಳು ಬೆಳಿಬೇಕು. ಬಡವ್ರ ಮಕ್ಕಳಲ್ಲಿ ಛಲ ಇರೋದು, ಆಟ ಇರೋದು, ಏನಾದ್ರೂ ಸಾಧನೆ ಮಾಡುವಂತ ಒಂದು ಶಕ್ತಿ ಇರೋದು ಯಾರ ಹತ್ರ ಅಂದ್ರೆ ಅದು ಬಡವ್ರ ಮಕ್ಳ ಹತ್ರ ಮಾತ್ರ. ಹಸುವಿನ ಬೆಲೆ ಗೊತ್ತಿರೋಂತ ವ್ಯಕ್ತಿ ಎಲ್ಲಿ ಬೇಕಾದ್ರೂ ಹೆಂಗ್ ಬೇಕಾದ್ರೂ ಜೀವನ ಮಾಡ್ತಾನೆ, ಯಾವ ಸಾಧನೆ ಬೇಕಾದ್ರೂ ಮಾಡ್ತಾನೆ. ಅದನ್ನ ನಾನು ಸಾಕಷ್ಟು ಜನರಲ್ಲಿ ನೋಡಿದ್ದೀನಿ. ಇವತ್ತು ವಿಶೇಷವಾಗಿ ಸುನೀಲ್ ಅಣ್ಣವ್ರಿಗೂ ಕೂಡ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ಅವ್ರಿಗೂ ಕೂಡ ಭಗವಂತ ಆಯುಷು, ಆರೋಗ್ಯ, ಸುಖ, ಶಾಂತಿಯನ್ನ ಕೊಡ್ಲಿ, ನೂರು ವರ್ಷ ಚೆನ್ನಾಗಿರ್ಲಿ. ಅವ್ರ ಕಷ್ಟ ಏನೇ ಇರ್ಲಿ, ಆ ಭಗವಂತ ಶನೇಶ್ವರ ಸ್ವಾಮಿ ಅವರು, ಶಿವಕುಮಾರ ಸ್ವಾಮಿ ಅವರು, ಎಲ್ಲದಕ್ಕಿಂತ ಹೆಚ್ಚಾಗಿ ನಾನ್ ನಂಬೋದು ದೇವ್ರ ಮಕ್ಕಳನ್ನ. ಆ ದೇವ್ರ ಮಕ್ಕಳ ಆಶೀರ್ವಾದ ಇವ್ರಿಗೆ ಸಿಗ್ಲಿ, ಒಳ್ಳೇದಾಗ್ಲಿ. ಹಾಗೆ ನೀವೆಲ್ಲರೂ ಕೂಡ ಸ್ಟೂಡೆಂಟ್ಸ್ ಸರ್ ಆಶೀರ್ವಾದ ಪಡ್ಕೊಳ್ಳಿ, ನಿಮ್ಗೂ ಒಂದು ಒಳ್ಳೆ ಅವಕಾಶಗಳು ಸಿಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ. ಇಲ್ಲಿಗೆ ಕರೆಸಿ ನಂಗೊಂದೆರಡು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮ್ಮೆಲ್ರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ.
ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ. ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವು, ಇವರ ನೆರಳೆ ಬಡವರಿಗೆ ನೂರಾನೆಯ ಬಲವು. ಈ ಮಣ್ಣಿಗೂ ಇವರ ಋಣವೈತೆ, ಪ್ರತಿ ಉಸಿರು ಇವರನೆ ನುಡಿದೈತೆ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ, ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ. ಮಣ್ಣಿನ ಮಗನು ಇವನು ಕೊಡಗೈದಾನಿ.